ಕರಪ್ಟ್ ಮಾಡ್ತಾ ಹೋಗುತ್ತೆ ಜಗತ್ತು.
ಜೊತೆಗೆ ಬೆಳವಣಿಗೆ.
ಅನ್ನೆಸರಿ ಕಂಪೇರ್ ಮಾಡ್ಕೊಂತೀವಿ, ನಾನು ಆ ಥರ ಆಗಬೇಕು ಅಂತ ಬಯಸ್ತೀನಿ, ಅವಾಗಲೇ ನೋವುಗಳು ಸ್ಟಾರ್ಟ್ ಆಗೋದು.
ಹೌದು. ಹ್ಮ್.
ರಿಯಲ್ ಲೈಫು ನಮ್ದು ದೇವ್ರು ಹೆಂಗ್ ನಮ್ಮನ್ನು ಕ್ರಿಯೇಟ್ ಮಾಡ್ತಾನಂದ್ರೆ ಎಲ್ಲರನ್ನೂ ಅದ್ಭುತ ಮೂರ್ತಿಗಳು ಮಾಡೇ ಕ್ರಿಯೇಟ್ ಮಾಡೋದು.
ಹೌದು, ನಿಜ.
ನಾವು ನಾವು ಈ ನಮ್ಮ ಎಜುಕೇಷನ್ ಸಿಸ್ಟಮ್ ಇರ್ಬೋದು, ನಮ್ಮ ಅಟ್ಮಾಸ್ಫಿಯರ್ ಇರ್ಬೋದು, ಅಪ್ಪ ಅಮ್ಮ ಮಕ್ಕಳಿಗೆ ಹೇಳ್ಕೊಳ್ಳೋದಿರ್ಬೋದು, ಯಾವತ್ತು ಕಂಪೇರ್ ಮಾಡಿ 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 ತೋರಿಸಿ ಎಲ್ಲರೂ ಆ ಸಂತೋಷನೇ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು, ಕಳ್ಕೊಂಡಿದ್ದೀವಿ ಸರ್.
ನಿಮ್ಗೊಂದು ಒಳ್ಳೆ ಇದನ್ನ ಹೇಳ್ತೀನಿ ಕೇಳಿ, ಭಾಳ ಚೆನ್ನಾಗಿದೆ ಅದು.
ಪ್ಲೀಸ್ ಹೇಳಿ.
ಅಂದರೆ ತ್ರಿತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗಗಳಲ್ಲಿ ಎಜುಕೇಷನ್ ಹೆಂಗಿತ್ತು ಅಂತ ಯಾರೋ
ಹೌದು.
ಹಾಂ, ಓಕೆ.
ಒಬ್ರು ನನಗೆ ಹೇಳಿದರು, ಅದು ಭಾಳ ಚೆನ್ನಾಗಿದೆ ಅದು.
ಹಾಂ
ಫಸ್ಟ್ ಸತ್ಯಯುಗದಲ್ಲಿ ಎಜುಕೇಷನ್ ಹೆಂಗಿತ್ತು ಅಂದರೆ, ಏನೋ ವಯಸ್ಸಾದವರೆಲ್ಲ ಬಂದು ಅರಳಿಕಟ್ಟೆ ಹತ್ರ ಬಂದು ಕೂತ್ಕೊಳ್ಳೋರಂತೆ, ಒಂದು
ಹಾಂ ಹಾಂ
ಓಕೆ
ಚಿಕ್ಕ ಮಗು ಅಂತಂದು ಅರಳಿಕಟ್ಟೆ ಮೇಲ್ ಕೂರ್ಸೋರಂತೆ, ಒಂದು ಐದಾರು ವರ್ಷದ ಮಗು.
ಹಾಂ ಹಾಂ,
ಎಲ್ಲರೂ ಅದನ್ನ ನೋಡ್ಕೊಂಡು, ಆ ಮಗು ನೋಡ್ಕೊಂಡು ಒಂದು half an hour no dialogues, no speech, nothing,
okay. ಹಾಂ ಹಾಂ ಹಾಂ
ಓಕೆ
ಆ ಮಗುನ ನೋಡ್ಕೊಂಬಿಟ್ಟು ಎಲ್ಲ ಸಂತೋಷವಾಗಿ ಹೋಗೋರಂತೆ. ಅಂದರೆ ಲೆಕ್ಕ ಹಾಕೊಳ್ಳಿ ಏನು ಅರ್ಥ ಅದು ಅಂದರೆ, ಮಗುಲ್ ಒಂದು ಇನೋಸೆನ್ಸ್ ಇದೆಯಲ್ಲ, ಈ ವಯಸ್ಸಾಗ್ತಾ ಆಗ್ತಾ ನಮ್ಗೆ ಏನೇನೋ ತಲೆಯಲ್ಲಿ ತುಂಬಿಸ್ಕೊಂತೀವಿ ಗೊತ್ತಾ, ಆ ಮಗುನ್ ನೋಡಿ ಪ್ರಶಾಂತತೆ ತುಂಬಿಕೊಂಡು ಹೋಗೋದೇ ಎಜುಕೇಶನ್ ಅಂದ್ರೆ.
ಹಾಂ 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 ಹಾಂ, ಏನು?
ಅಂದ್ರೆ unlearning is learning.
wow Wow.
S.
ಆಮೇಲೆ ನೆಕ್ಸ್ಟ್ the next ಏನೋ ಯುಗಗಳಲ್ಲಿ ಅದು ಹೊಟ್ಟೋಯ್ತಂತೆ. ತ್ರೇತಾಯುಗದಲ್ಲಿ ಆ ನಾಲೆಡ್ಜ್ ಕಡಿಮೆ ಆದಾಗ ಅದನ್ನ ಶ್ಲೋಕಗಳು ಮಾಡಿದ್ರು. ಅದಾದ್ರ ಮೇಲೆ ಆ ನಾಲೆಡ್ಜು ಹೊಟ್ಟೋಯ್ತಂತೆ, ಅದನ್ನ ಮೆಮೊರಿ ಇಟ್ಕೊಳ್ಳೋ ಅಂಥದ್ದು ಕೂಡ.
ಹ್ಞೂ
ಆಮೇಲೆ ಕತೆಗಳ ರೂಪದಲ್ಲಿ ಮಾಡಿದ್ರಂತೆ, ರಾಮಾಯಣ ಮಹಾಭಾರತ ಎಲ್ಲ ಹೇಳಿ, ನೋಡಪ್ಪ ಕೆಟ್ಟದ್ದು ಒಳ್ಳೇದಿರುತ್ತೆ, ನೀ ಸೆಂಟ್ರಲ್ ಇರಬೇಕು, ಈ ತರ.
ಹ್ಞೂ, ಓಕೆ, ಎಲ್ಲ ಆಯಿತು.
ಈ ಕಲಿಯುಗದಲ್ಲಿ ಪ್ರತಿದಿನ ಕಲಿತಾ ಇರೋದು.
ಬಟ್ ನಿಮ್ಮ